ದೇವರುಗಳೆಲ್ಲ ಧರೆಗಿಳಿದು ಉಡಿ ತುಂಬ ವರವ.
ಶಿಡ್ಲಘಟ್ಟ ನಗರ ಠಾಣೆಯಲ್ಲಿ ಮಹಿಳಾ ಪೇದೆಗೆ ಗೌರವ ಶ್ರೀಮಂತ ಕಾರ್ಯಕ್ರಮ ಆಯೋಜನೆ. ಮಹಿಳಾ ಪೊಲೀಸರ ಸೇವೆಗೆ ಗೌರವ ಸೂಚಿಸುವ ಪ್ರಯತ್ನವಾಗಿ ಶಿಡ್ಲಘಟ್ಟ ನಗರ ಪೊಲೀಸ್ ಠಾಣೆಯಲ್ಲಿ ವಿಶಿಷ್ಟ ಕಾರ್ಯಕ್ರಮ ಆಯೋಜಿಸಲಾಯಿತು. ಈ ಸಂದರ್ಭ ಹಲವು ವರ್ಷಗಳಿಂದ ಸೇವೆ ಸಲ್ಲಿಸುತ್ತಿರುವ ಮಹಿಳಾ ಪೇದೆ ಮಹಾನಂದ ಅವರಿಗೆ ಗೌರವ ಸೂಚಿಸಲಾಯಿತು. ಈ ವಿಶೇಷ ಕಾರ್ಯಕ್ರಮದಲ್ಲಿ ಸರ್ಕಲ್ ಇನ್ಸ್ಪೆಕ್ಟರ್ ಶ್ರೀನಿವಾಸ್ ಎಂ ಅವರು ಮಹಾನಂದ ಅವರಿಗೆ ಅಕ್ಷತೆ ಕಾಳು ಹಾಕಿ ಆರೋಗ್ಯದಿಂದ ಇರಲು, ಅವರ ಕುಟುಂಬ ಸುಖಿ ಸಂತೃಪ್ತಿಯಾಗಿರಲು ಆಶೀರ್ವಾದ ನೀಡಿದರು.
ಒಂದು ಸಂಪ್ರದಾಯದಂತೆ ನಮ್ಮ ಸಮಾಜದಲ್ಲಿ ನಾವು ಮನೆಗಳಲ್ಲೆಲ್ಲ ಶ್ರೀಮಂತ ಮಾಡಿ ಕಳಿಸ್ತೀವಿ. ಹಾಗೇನೆ ಈಗ ನಮ್ಮ ಠಾಣೆಯಿಂದ ನಮ್ಮ ಮಹಾನಂದ ಹೆಣ್ಮಗಳಿಗೆ ಇವತ್ತು ನಾವು ಶ್ರೀಮಂತ ಮಾಡಿ ಅವರಿಗೆ ರಜೆ ತೆರೆಯೋದ್ರಿಂದ ಅವ್ರಿಗೆ ಇವತ್ತು ಶ್ರೀಮಂತ ಮಾಡಿ ಕಳಿಸ್ತಾ ಇದ್ದೀವಿ. ಅವ್ರಿಗೆ ಆ ವಿಚಾರವಾಗಿ ನಾವು ಇವತ್ತೊಂದು ಅವ್ರಿಗೆ ಕಾರ್ಯಕ್ರಮವನ್ನು ಮಾಡ್ಕೊಂಡಿದ್ದೀವಿ. ಇಷ್ಟು ಹೇಳಿ ಮುಗಿಸ್ತೀವಿ.
ಹಾಗೆಯೇ ಮಹಿಳಾ ಪೊಲೀಸರ ಕಾರ್ಯಕ್ಷೇತ್ರ, ಅವರ ಪಾತ್ರ ಮತ್ತು ಅವರ ಭವಿಷ್ಯದ ಮೇಲಿನ ಪ್ರಮುಖ ಸಲಹೆಗಳನ್ನು ನೀಡಿದರು. ಈ ಸಂದರ್ಭದಲ್ಲಿ ಠಾಣೆಯ ಸಿಬ್ಬಂದಿ ಸಿಹಿ ಹಂಚಿ ಆರತಿ ಬೆಳಗಿದರ ಮೂಲಕ ಗೌರವ ಸಲ್ಲಿಸಿದರು. ಸಬ್ ಇನ್ಸ್ಪೆಕ್ಟರ್ ವೇಣುಗೋಪಾಲ್ ಅವರು ಮಹಾನಂದಗೆ ಶುಭಾಶಯ ತಿಳಿಸಿ ಭವಿಷ್ಯದಲ್ಲಿ ಇನ್ನಷ್ಟು ಯಶಸ್ಸು ಸಾಧಿಸಲು ಆಶಯ ವ್ಯಕ್ತಪಡಿಸಿದರು. ಕಾರ್ಯಕ್ರಮದಲ್ಲಿ ಪೊಲೀಸ್ ಇಲಾಖೆ ಸಿಬ್ಬಂದಿ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿದರು. ಈ ರೀತಿಯ ಗೌರವ ಸಮಾರಂಭವನ್ನು ಸಾರ್ವಜನಿಕರು ಮೆಚ್ಚಿ ಮಹಿಳಾ ಪೊಲೀಸರ ಸೇವೆಯನ್ನು ಗುರುತಿಸಿ ಗೌರವಿಸುವ ಈ ಪ್ರಯತ್ನ ಸಮಾಜಕ್ಕೆ ಉತ್ತಮ ಸಂದೇಶವನ್ನು ನೀಡುತ್ತದೆ ಎಂದು ಅಭಿಪ್ರಾಯಪಟ್ಟರು.
ಈ ದಿನ ಶಿಡ್ಲಘಟ್ಟ ನಗರ ಪೊಲೀಸ್ ಠಾಣೆಯಲ್ಲಿ ನಮ್ಮ ಜೊತೆಯಲ್ಲಿ, ಅಂದರೆ ನಮ್ಮ ಕುಟುಂಬದಲ್ಲಿ ಅವರು ಒಂದು ಹೆಣ್ಮಗುವಾಗಿ ನಮ್ಮ ಜೊತೆಯಲ್ಲಿ ಕರ್ತವ್ಯ ನಿರ್ವಹಿಸ್ತಾ ಇದ್ದರು. ಅವರು ಈ ದಿನ ಶ್ರೀಮಂತ ಮಾಡಿ, ಶ್ರೀಮಂತನ ಅಂತೇಳಿ ಒಂದು ಸಂಪ್ರದಾಯ ಮಾಡಿ ಅವರನ್ನು ಒಂದು ಗುರುವಾರದಿಂದ ಅವರು ಆ ಒಂದು ಹೆರಿಗೆ ರಜೆ ಮೇಲೆ ತೆರಳ್ತಾ ಇದ್ದಾರೆ. ಅವ್ರಿಗೆ ಸಂತೋಷವಾಗಿ ಹೋಗಿ ಆರೋಗ್ಯವಾಗಿ ಬರಲಿ ಅಂತೇಳಿ ಮತ್ತು ಆಶಿಸ್ತಾ ಅವ್ರಿಗೊಂದು ಸಣ್ಣದಾಗಿ ಒಂದು ಕಾರ್ಯಕ್ರಮ ಇಟ್ಕೊಂಡಿದ್ದೀವಿ.
ಎಷ್ಟು ದಿನ ರಜೆ ಘೋಷಣೆ ಮಾಡ್ತೀರಾ ಸರ್?
ಇದು ಸರ್ಕಾರದ ಆದೇಶ ಇದೆ. ಅದು ಆದೇಶ ಪ್ರಕಾರ ಅದೇನಿದೆ ಅದು ನಡೀತಾನೆ ಇರುತ್ತೆ.
ಪೊಲೀಸರು ಸಮಾಜದ ಅಣ್ಣ ತಮ್ಮಂದಿರಂತೆ ನಿಲ್ಲಬೇಕು ಎಂಬ ಸಿದ್ಧಾಂತವನ್ನು ಈ ಕಾರ್ಯಕ್ರಮ ಮತ್ತೊಮ್ಮೆ ಸಾಬೀತುಪಡಿಸಿದೆ. ಕಾರ್ಯಕ್ರಮಗಳು ಪೊಲೀಸ್ ಇಲಾಖೆ ಮತ್ತು ಸಾರ್ವಜನಿಕರ ನಡುವಿನ ನಿಕಟ ಬಾಂಧವ್ಯವನ್ನು ಇನ್ನಷ್ಟು ಗಟ್ಟಿಗೊಳಿಸುತ್ತದೆ ಎಂಬ ಮಾತುಗಳು ವ್ಯಾಪಕವಾಗಿ ಕೇಳಿಬಂದವು. ಸಮಾಜದ ಅಭಿವೃದ್ಧಿಗೆ, ಮಹಿಳಾ ಸಬಲೀಕರಣಕ್ಕೆ ಮತ್ತು ಪೊಲೀಸ್ ಇಲಾಖೆ ಮೇಲೆ ವಿಶ್ವಾಸ ಹೆಚ್ಚಿಸಲು ಈ ರೀತಿಯ ಕಾರ್ಯಕ್ರಮಗಳು ಮಾದರಿಯಾಗಲಿ ಎಂದು ಜನಾಭಿಪ್ರಾಯ ಆಗಿದೆ. ವರದಿ ಗೊರಮಡಗು ಮೈತ್ರಿ ಲೋಕೇಶ್, KANNADA MAITRI NEWS, ಶಿಡ್ಲಘಟ್ಟ.
ನಮಸ್ಕಾರ. ನಮ್ಮ ಶಿಡ್ಲಘಟ್ಟ ನಗರ ಪೊಲೀಸ್ ಠಾಣೆಯಿಂದ ನನ್ನ ಪೊಲೀಸ್ ಕುಟುಂಬದವರಿಂದ ಇವತ್ತು ನನಗೆ ಚಿಕ್ಕದಾಗಿ ಸೀಮಂತ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದು, ನಾನು ಎಲ್ಲರಿಗೂ ಧನ್ಯವಾದಗಳನ್ನು ಹೇಳಲಿಕ್ಕೆ ಇಷ್ಟಪಡ್ತೀನಿ.
ಮೇಡಮ್, ತಮ್ಮ ಹೆಸರು?
ಮಹಾನಂದ ಅಂತ.
ಇಂದಪ್ಪ ನೀನು, ಇಂದಾರೋ ನೀನು.
ಇಲ್ಲ, ಉಳಿದಿದ್ದು ನೀನು ತಿಂದಾಕ್ಬೇಕು.
ಸ್ವಲ್ಪ ಹಿಂದೆ ಬನ್ನಿ, ಹಿಂದೆ ಬನ್ನಿ.
ಇಲ್ಲಿ ನೋಡಿ ಸರ್. ಸರ್, ಸ್ವಲ್ಪ ಕವರ್ ಮಾಡಿ ಸರ್.